ಎಲ್ಲರಿಗೂ ನಮಸ್ಕಾರ. ಅಡುಗೆ ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದು, ಅನ್ನ ಮಾಡುವಾಗ ನಿಂಬೆಹಣ್ಣಿನ ರಸವನ್ನು ನಾಲ್ಕಾರು ಹನಿಗಳಷ್ಟು ಹಾಕಿದರೆ ಅನ್ನ ಬೆಳ್ಳಗೂ ಮತ್ತು ಹುಡಿ ಹುಡಿಯಾಗಿಯೂ ಇರುತ್ತದೆ. ಎರಡು, ಅಕ್ಕಿಯನ್ನು ತಿಂಗಳುಗಟ್ಟಲೆ ಕಾಪಾಡಬೇಕೆಂದರೆ ಅದರಲ್ಲಿ ಬೆಳ್ಳುಳ್ಳಿಯ ಕೆಲವು ಎಸಳುಗಳನ್ನು ಬೆರೆಸಿಡಬೇಕು. ಮೂರು, ಮೆಂತ್ಯವನ್ನು ಚೆನ್ನಾಗಿ ಅರೆದು ಅದು ಗಂಜಿಯಂತೆ ಆದಾಗ ತೆಗೆದು ಚರ್ಮದ ಮೇಲಿನ ವರ್ಣಗಳು ಮತ್ತು ಇತರ ರೋಗಗಳಿಂದ ಉಂಟಾದ ಗಾಯಗಳ ಮೇಲೆ ಹಚ್ಚುತ್ತಾ ಬಂದರೆ ಗಾಯಗಳು ಬೇಗನೆ ವಾಸಿಯಾಗುತ್ತವೆ. ನಾಲ್ಕು, ಕೆಂಡದ ಮೇಲೆ ಗೋಲಿ ಗಾತ್ರದ ಇಂಗನ್ನು ಹಾಕಿ ಅದರಿಂದ ಮೇಲಕ್ಕೇಳುವ ಹೊಗೆಗೆ ಜಾಯಿಯ ಒಳಭಾಗವನ್ನು ಹಿಡಿಯಬೇಕು. ನಂತರ ಆ ಜಾಡಿಯೊಳಗೆ ಉಪ್ಪಿನಕಾಯಿಯನ್ನು ಹಾಕಿ ಇರಿಸುವುದರಿಂದ ಅದು ಕೆಡುವುದಿಲ್ಲ. ಐದು, ಇಡ್ಲಿ ಮಾಡಲು ಅಕ್ಕಿಯನ್ನು ಬಿಸಿನೀರಿನಲ್ಲಿ ನೆನೆ ಹಾಕಿದರೆ ಅದರಿಂದ ತಯಾರಿಸುವ ಇಡ್ಲಿಯು ಮೆತ್ತಗೆ ಹೂವಿನ ಹಾಗೆ ಇರುತ್ತದೆ. ಆರು, ದೋಸೆ ಮಾಡುವಾಗ ಮೊದಲು ತವಕ್ಕೆ ನೀರು ಹಚ್ಚಿ ಹಿಟ್ಟನ್ನು ಹರಡಿದರೆ ದೋಸೆ ತೆಳ್ಳಗೆ ಆಗುತ್ತದೆ. ನಂತರ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಬೇಯಿಸಿದರೆ ದೋಸೆಯು ತೆಳ್ಳಗೆ ಗರಿಗರಿಯಾಗಿ ಇರುತ್ತದೆ. ಎಂಟು, ದೋಸೆಯ ತವೆ ಕಬ್ಬಿಣದ ತವ ಆಗಿರಬೇಕು. ಬಳಪದ ಕಲ್ಲಿನಿಂದ ಉಜ್ಜಿದರೆ ತವ ನುಣುಪಾಗಿ ದೋಸೆ ಚೂರಾಗದಂತೆ ಏಳುತ್ತದೆ. ಎಂಟು, ಅನ್ನ ಮಾಡುವಾಗ ಅದಕ್ಕೆ ಸ್ವಲ್ಪ ಕ್ಯಾರೆಟನ್ನು ತುರಿದು ಹಾಕಿದರೆ ಅನ್ನಕ್ಕೆ ಒಳ್ಳೆ ರುಚಿಯು ಸಿಗುತ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಒಂಬತ್ತು, ಈರುಳ್ಳಿಯನ್ನು ಬಾಣಲೆಯಲ್ಲಿ ಬಾಡಿಸುವಾಗ ಅದರೊಂದಿಗೆ ಸ್ವಲ್ಪ ಹಾಲನ್ನು ಸೇರಿಸಿದರೆ ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಹತ್ತು, ಚಪಾತಿ ಹೆಚ್ಚಾಗಿ ಉಳಿದು ಬಿಟ್ಟರೆ ಅದನ್ನು ಮಾರನೆಯ ದಿನ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಅದರಿಂದ ಉಪ್ಪಿಟ್ಟು ತಯಾರಿಸುವುದು ಸೂಕ್ತ. ಹನ್ನೊಂದು, ತಿಂಡಿಗಳನ್ನು ಬಾಳೆ ಎಲೆಯಲ್ಲಿ ಕಟ್ಟಿದರೆ ಬಾಳೆ ಎಲೆ ಹರಿಯುತ್ತದೆ. ಆದ್ದರಿಂದ ಬಾಳೆ ಎಲೆಯನ್ನು ಬಿಸಿನೀರಿನಲ್ಲಿ ನೆನೆಸಿ ನಂತರ ಕಟ್ಟುವುದು ಸೂಕ್ತ. ಹನ್ನೆರಡು, ಟೊಮೆಟೊ ಚೆನ್ನಾಗಿ ಹಣ್ಣಾಗಿ ಬಿಟ್ಟರೆ ಅದರೊಂದಿಗೆ ಉಪ್ಪನ್ನು ಸೇರಿಸಿ ತಣ್ಣೀರಿನಲ್ಲಿ ಇಡಬೇಕು. ಮಾರನೆಯ ದಿನ ಟೊಮೆಟೊ ಹಣ್ಣುಗಳು ಕಾಯಿಯಂತೆ ಗಟ್ಟಿಯಾಗಿರುತ್ತದೆ. ಹದಿಮೂರು, ಮೊಟ್ಟೆಯಿಂದ ಆಮ್ಲೆಟ್ ಮಾಡುವಾಗ ಮೊಟ್ಟೆಯ ದ್ರವಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿದರೆ ಆಮ್ಲೆಟ್ ಬಹಳ ರುಚಿಕರವಾಗಿರುತ್ತದೆ.
ಹದಿನಾಲ್ಕು. ತರಕಾರಿಗಳು ಸ್ವಲ್ಪ ಬಾಡಿ ಹೋಗಿದ್ದರೆ ಅದನ್ನು ಬೇಯಿಸುವ ಮುನ್ನ ಹತ್ತು ನಿಮಿಷಗಳ ಕಾಲ ವಿನೆಗರ್ ಬೆರೆಸಿದ ನೀರಿನಲ್ಲಿಟ್ಟು ತೆಗೆದರೆ ತರಕಾರಿಗಳು ಫ್ರೆಶ್ ಆಗುತ್ತದೆ. ಹದಿನಾರು. ಬೇಸಿಗೆ ಕಾಲದಲ್ಲಿ ಮಾಂಸಾಹಾರವನ್ನು ಸೇವಿಸುವುದು ಆರೋಗ್ಯದ ದೃಷ್ಟಿಯಿಂದ ಕೆಡಕು. ಆದ್ದರಿಂದ ಬೇಸಿಗೆಯ ಮೂರು ನಾಲ್ಕು ತಿಂಗಳುಗಳ ಕಾಲ ಮಾಂಸಾಹಾರಿಗಳು ಸಸ್ಯಾಹಾರವನ್ನು ಮಾತ್ರ ಸೇವಿಸುವುದು ಒಳ್ಳೆಯದು. ಹದಿನೇಳು. ತುರಿದ ತೆಂಗಿನಕಾಯಿಯ ಚೂರಿನಲ್ಲಿ ಸ್ವಲ್ಪ ಭಾಗವನ್ನು ಕುದಿಯುವ ನೀರಿಗೆ ಹಾಕಿ ಅದರ ಮೇಲೊಂದು ತಟ್ಟೆಯನ್ನು ಮುಚ್ಚಿ ಒಲೆಯ ಮೇಲಿನಿಂದ ಕೆಳಗಿಳಿಸಿಬಿಡಿ. ಆ ನೀರು ಆರಿದ ನಂತರ ಕಾಯಿಯ ಚೂರನ್ನು ಹಿಂಡಿದರೆ ಹಾಲು ಬರುತ್ತದೆ. ಮತ್ತೊಮ್ಮೆ ತೆಂಗಿನ ಹಾಲು ಬೇಕೆಂದರೆ ಇದೇ ವಿಧಾನದಲ್ಲಿ ಬೇಗನೆ ಪಡೆಯಬಹುದು. ಹದಿನೆಂಟು. ಆಹಾರ ಪದಾರ್ಥದಲ್ಲಿ ವಿನಿಗರನ್ನು ಸೇರಿಸಬೇಕಾದರೆ ಅದನ್ನು ಮೊದಲಿಗೆ ಸೇರಿಸಬಾರದು. ಇದರಿಂದ ಆಹಾರ ಪದಾರ್ಥದಲ್ಲಿ ಒಂದು ರೀತಿಯ ಅಡ್ಡವಾಸನೆ ಬರುತ್ತದೆ. ಆದ್ದರಿಂದ ಅಡುಗೆ ಮುಗಿದು ಆಹಾರ ಪದಾರ್ಥವು ಸಂಪೂರ್ಣವಾಗಿ ತಯಾರಾದಾಗ ವಿನಿಗರನ್ನು ಸೇರಿಸಿ. ಹತ್ತೊಂಬತ್ತು. ಅಡುಗೆ ಅನಿಲದ ಸಂಪರ್ಕವಿರುವ ಒಲೆಯನ್ನು ಉರಿಸುತ್ತಿರುವಾಗ ಅದಕ್ಕೆ ಸಂಬಂಧಿಸಿದ ಅನಿಲದ ಸಿಲಿಂಡರನ್ನು ಮಕ್ಕಳಾಗಲಿ ಯಾವುದೇ ಕಾರಣಕ್ಕೆ ದೊಡ್ಡವರಾಗಲಿ ಅಲುಗಾಡಿಸಬಾರದು. ಇಪ್ಪತ್ತು. ಅಡುಗೆ ಮಾಡುವಾಗ ಆಹಾರ ಪದಾರ್ಥಗಳು ಬರ್ನರ್ನ ಮೇಲೆ ಬೀಳದಂತೆ ನೋಡಿಕೊಳ್ಳಬೇಕು. ಅಡುಗೆ ಮುಗಿಯುವ ಹಂತಕ್ಕೆ ಬಂದು ಹುಳಿ ಅಥವಾ ಸಾರು ಕುದಿಯಲು ಆರಂಭಿಸಿದಾಗ ಕೂಡಲೇ ಉರಿಯನ್ನು ಸಂಪೂರ್ಣ ತೆಗ್ಗಿಸಿ ಬಿಡಬೇಕು. ಇಪ್ಪತ್ತೊಂದು. ಅನ್ನ ಹಳಸದಿರಬೇಕಾದರೆ ಒದ್ದೆ ಬಟ್ಟೆಯೊಂದರಲ್ಲಿ ಅನ್ನದ ಪಾತ್ರೆಯ ಸುತ್ತಲೂ ಸುತ್ತಿ ಗಾಳಿಯಾಡುವ ಸ್ಥಳದಲ್ಲಿಡಿ. ಇಪ್ಪತ್ತೆರಡು. ಗಾಜಿನ ಪಾತ್ರೆಯೊಂದರಲ್ಲಿ ನೀರು ತುಂಬಿ ಅದಕ್ಕೆ ಅಂಗಡಿಯಿಂದ ತಂದ ಖಾರದ ಪುಡಿಯನ್ನು ಸ್ವಲ್ಪ ಹಾಕಿ. ಶುದ್ಧವಾದ ಪುಡಿಯಾಗಿದ್ದರೆ ನೀರಿನಲ್ಲಿ ಮುಳುಗುತ್ತದೆ. ಬಣ್ಣ ಹಾಕಿದ ಮರದ ಹೊಟ್ಟಾಗಿದ್ದರೆ ನೀರಿನ ಮೇಲೆ ತೇಲುತ್ತದೆ. ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಪುಡಿ ಶುದ್ಧವಾಗಿದ್ದರೆ ನೀರಿನ ಬಣ್ಣ ಬದಲಾಗುವುದಿಲ್ಲ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.